ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಲೋಕಸಭಾ ಚುನಾವಣೆಯ ತಯಾರಿಯ ಭಾಗವಾಗಿ ಮುಖ್ಯಮಂತ್ರಿಗಳು ತಮ್ಮ ಮನೆಯಲ್ಲಿ ಸಚಿವ ಸಂಪುಟದ ಸದಸ್ಯರನ್ನ ಊಟಕ್ಕೆ ಕರೆದಿದ್ರು. ಡಿನ್ನರ್ ಜೊತೆಗೆ ಲೋಕಸಭಾ ಚುನಾವಣೆಯ ತಯಾರಿಯ ಚರ್ಚೆ. ನರೇಟಿವ್ ಏನಿರಬೇಕು, ಬಿಜೆಪಿಯವರ ಕ್ಯಾಂಪೇನನ್ನು ಯಾವ ರೀತಿಯಾಗಿ ಎದುರಿಸಬೇಕು, ಅಭ್ಯರ್ಥಿಗಳ ಆಯ್ಕೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಸಚಿವರು ಸ್ಪರ್ಧೆ ಮಾಡೋದು ಅನಿವಾರ್ಯ ಆಗುತ್ತೆ, ನಿಗಮ ಮಂಡಳಿಗಳ ನೇಮಕದ ನಂತರ ಆಗಿರುವ ಗೊಂದಲಗಳನ್ನು ಪರಿಹಾರ ಮಾಡೋದು ಹೇಗೆ, ಇತ್ಯಾದಿ ಎಲ್ಲ ವಿಷಯಗಳು ಈ ಮೀಟಿಂಗ್ನಲ್ಲಿ ಚರ್ಚೆಗೆ ಬಂದಿವೆ. ಬಿಜೆಪಿಯವರು ರಾಮ ಮಂದಿರ ಲೋಕಾರ್ಪಣೆ ಮಾಡಿ ರಾಮ ಮಂದಿರವನ್ನು ಮುಂದಿಟ್ಕೊಂಡು ಚುನಾವಣಾ ಪ್ರಚಾರ ಮಾಡ್ತಾರೆ, ಅದಕ್ಕೆ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅನ್ನುವ ಕೌಂಟರ್ ತಯಾರು ಮಾಡೋಣ ಅಂತ ಮುಖ್ಯಮಂತ್ರಿಗಳಿಂದ ಸಲಹೆ ಬಂದಿದೆ. ಚುನಾವಣೆಗಳನ್ನು ಹೆಂಗೆ ಎದುರಿಸಬೇಕು ಅಂತ ಪಾಠ ಮಾಡಿದಾರಂತೆ ಸಿದ್ದರಾಮಯ್ಯ. ಜೊತೆಗೆ ಅನುದಾನ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ತಾರತಮ್ಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅನ್ನುವ ಅಂಕಿ ಸಂಖ್ಯೆಗಳನ್ನ ಜನರ ಮುಂದಿಡೋಣ ಅಂದಿದ್ದಾರೆ. ಅಂಕಿ ಸಂಖ್ಯೆಗಳನ್ನ ಜನರ ಮುಂದಿಡಬೇಕು. ಅದೇ dk suresh ಅವರು ಮಾತಾಡಿದ್ರಲ್ಲ, ಅಂದ್ರೆ ದೇಶ ವಿಭಜನೆ ಅದಲ್ಲ, ಕರ್ನಾಟಕದಿಂದ ನಾವು ಎಷ್ಟು ಟ್ಯಾಕ್ಸ್ ಕೊಡ್ತೀವಿ ಕೇಂದ್ರಕ್ಕೆ, ವಾಪಸ್ ನಮಗೆ ಎಷ್ಟು ಸಿಗ್ತಾ ಇದೆ, ಆ ಅಂಕಿ ಸಂಖ್ಯೆಗಳನ್ನು ಜನರ ಮುಂದಿಡಬೇಕು ಅಂತ ಮಾತಾಡಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಎಲ್ಲಿಗೆ ಬಂತು ಅನ್ನೋದು ಚರ್ಚೆಯಾಗಿದೆ. ಯಾವ ಕ್ಷೇತ್ರದಲ್ಲಿ ಗೊಂದಲ ಇದೆ ಅನ್ನುವುದು ಚರ್ಚೆಯಾಗಿದೆ. ಎಲ್ಲೆಲ್ಲಿ ಸಚಿವರು ಸ್ಪರ್ಧೆ ಮಾಡಬೇಕಾಗಿ ಬರಬಹುದು ಅನ್ನೋ ವಿಷಯ ಚರ್ಚೆಗೆ ಬಂತು. ನಿಗಮ ಮಂಡಳಿಗಳ ಆಯ್ಕೆಯ ಬಗ್ಗೆ ಸಚಿವರಿಗೆ ಅಸಮಾಧಾನ ಇದೆ, ಅದನ್ನು ಪರಿಹರಿಸೋದು ಹೇಗೆ, ಯಾವ ವಿಚಾರಗಳನ್ನು ಮುಂದಿಟ್ಕೊಂಡು ಚುನಾವಣೆ ಎದುರಿಸಬೇಕು, ಚುನಾವಣೆಯಲ್ಲಿ ಬಿಜೆಪಿನ ಕಟ್ಟಿ ಹಾಕೋದು ಹೆಂಗೆ, ಈ ವಿಷಯದ ಬಗ್ಗೆ ಮುಖ್ಯಮಂತ್ರಿಗಳ ಸಚಿವ ಸಂಪುಟದ ಸದಸ್ಯರಿಗೆ ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ರಾಮ ಮಂದಿರ ಲೋಕಾರ್ಪಣೆಯ ನಂತರ ಬಿಜೆಪಿಯವರು ಜಾಸ್ತಿ ಆಕ್ಟಿವ್ ಆಗಿದ್ದಾರೆ, ಅದನ್ನೇ ಅದೇ ವಿಷಯವನ್ನು ಮುಂದಿಟ್ಕೊಂಡು ಅವರು ಚುನಾವಣೆಯನ್ನು ಎದುರಿಸ್ತಾರೆ. ಅದಕ್ಕೆ ಪ್ರತಿಯಾಗಿ ನಾವು ಐದು ಗ್ಯಾರಂಟಿಗಳನ್ನು ಪ್ರಚಾರ ಮಾಡೋಣ, ಐದು ಗ್ಯಾರಂಟಿಗಳನ್ನು ನಾವು ಪ್ರಚಾರ ಮಾಡೋಣ. ಕೇಂದ್ರದ ಅನುದಾನದಲ್ಲಿ ತಾರತಮ್ಯ ಆಗ್ತಾ ಇದೆ ಕರ್ನಾಟಕಕ್ಕೆ, ಅದರ ಅಂಕಿ ಸಂಖ್ಯೆಗಳನ್ನು ಜನರ ಮುಂದಿಡೋಣ. ಯಾರು ಎಡವಟ್ಟು ಹೇಳಿಕೆಗಳನ್ನು ಕೊಡಬೇಡಿ, ಮಾಧ್ಯಮದ ಮುಂದೆ ಮಾತನಾಡುವಾಗ ಎಕ್ಸ್ಟ್ರಾ ಕಾಶಿಯಸ್ ಆಗಿರಿ ಅಂದ್ರಂತೆ.
ಮೀಟಿಂಗ್ ನಂತರ ಅನೇಕ ಸಚಿವರುಗಳು ಮಾತಾಡಿದ್ರು. ಸತೀಶ್ ಜಾರಕಿಹೊಳಿ ಅವರು ಹೇಳೋದು, ಹದಿನೈದು ಲೋಕಸಭಾ ಕ್ಷೇತ್ರಗಳಿಗೆ ಕಾಂಗ್ರೆಸ್ನಿಂದ ಸಿಂಗಲ್ ನೇಮ್ ಇದೆ ಅಂತ. ಹದಿನೈದು ಕ್ಷೇತ್ರ, ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹದಿನೈದು ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಇದೆ, ಅಂದರೆ ಒಂದೇ ಹೆಸರು, ಅಭ್ಯರ್ಥಿ ಆಯ್ಕೆಯಲ್ಲಿ ಏನೂ ಗೊಂದಲ ಇಲ್ಲ ನಮಗೆ ಅಂತ. ಹೋಮ್ ಮಿನಿಸ್ಟರ್ ಮಾತಾಡಿದ್ರು, ಎಲ್ಲರನ್ನೂ ಎಲ್ಲ ಸಚಿವರನ್ನ ಊಟಕ್ಕೆ ಕರೆದಿದ್ರು, ಲೋಕಸಭಾ ತಯಾರಿಯ ಚರ್ಚೆ ಮಾಡಿದ್ದೀವಿ, ಅಭ್ಯರ್ಥಿ ಆಯ್ಕೆ, ಪಕ್ಷ ಸಂಘಟನೆ ಬಗ್ಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಚಲುವರಾಯಸ್ವಾಮಿ ಅವರು ಮಾತಾಡಿದ್ರು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಬಿ ಜೆ ಪಿ ಅವ್ರ ಥರ ನಾವು ಮಾತಾಡೋದಿಲ್ಲ, ಇಪ್ಪತ್ತು ಕ್ಷೇತ್ರಗಳನ್ನು ಕನಿಷ್ಠ ಗೆಲ್ಲೋದಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕೇಳಿಸ್ಕೊಳ್ಳಿ.
ನಮ್ಮಲ್ಲಿ ಸಿಂಗಲ್ ಹೆಸರುದಾವ, ನಮ್ ಕ್ಲಿಯರ್ ಮಾಡಿ ಕೊಡಿ, ನಮ್ನ ಯಾಕೆ ನೀವು ಬೇರೆ ಆಪ್ಷನ್ ಇಲ್ಲ, ಒಬ್ಬೊಬ್ಬರು ಇದ್ದಾರೆ, ಆ ಥರ ಒಂದು ಹದಿನೈದು ಇದ್ದಾರೆ, ಹದಿನೈದು ಜನ ಸಿಂಗಲ್ ಇದ್ದಾರೆ, ನಮಗರ ಅಪ್ರೂವ್ ಕೊಡಿ, ಅಷ್ಟು ಬೇಗ ಹೈಕಮಾಂಡ್ ಜೊತೆ ಮಾಡಿ ಓವರಾಲ್ ಆಗಿ ಹೇಳುತ್ತೆ ಅಂತ ಹೇಳಿದ್ದಾರೆ. ಹದಿನೈದು ಜನದ ಆಗ್ಬೋದು, ಸಿಂಗಲ್ ಇಲ್ಲ, ಸಿಂಗಲ್ ಇಲ್ಲ, ಇಲ್ಲ ಯಾವುದು ಎಲ್ಲ ಡಬಲ್ ಇದೆ. ಎಲ್ಲ ಕಡೆ ಎರಡು ಮೂರು ಎರಡು ಮೂರು ಕೊಟ್ಟೆ ಕೊಟ್ಟಿದ್ದಾರೆ ಎಲ್ಲ. ಇಲ್ಲ ಈಗ ಆಲ್ರೆಡಿ ಕೊಟ್ಟಿದ್ರು, ಹೆಸರು ಕೊಟ್ಟಿದ್ರು, ಎರಡು ಮೂರು ಹೆಸರು ಇದೆ ಎಲ್ಲ ಕಡೆ. ಅಂತಿಮವಾಗಿ C M, D C M, general secretary ತೀರ್ಮಾನ ತಗೋಬೇಕು ಅವ್ರಿಗೆ ಬಿಟ್ಟು.
ಮುಖ್ಯಮಂತ್ರಿಗಳು ನಿನ್ನೆ ರಾತ್ರಿ ಊಟಕ್ಕೆ ಕರೆದಿದ್ರು, ಎಲ್ಲ ಸಚಿವರುಗಳನ್ನ ಊಟಕ್ಕೆ ಕರೆದಿದ್ರು. ಅದೇ ಸಂದರ್ಭದಲ್ಲಿ ನಾವು ಲೋಕಸಭಾ ಚುನಾವಣೆಗೆ ತಯಾರಿ ಮಾಡಿಕೊಳ್ಳೋ ವಿಚಾರದಲ್ಲಿ ಚರ್ಚೆ ಮಾಡಿದ್ವಿ. ಕ್ಯಾಂಡಿಡೇಟ್ ಸೆಲೆಕ್ಷನ್ ಇರ್ಬೋದು ಮತ್ತು ಪಕ್ಷದ ಸಂಘಟನೆ ಇರ್ಬೋದು, ಅಧ್ಯಕ್ಷರು ಮತ್ತು ಸಿಎಲ್ಪಿ ನಾಯಕರು ಇಬ್ಬರು ಕೂಡ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ, ಚರ್ಚೆ ಮಾಡಿದ್ದೇವೆ. ಹೆಚ್ಚು ಸೀಟ್ಗಳನ್ನ ಗೆದಿಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅದರ ಬಗ್ಗೆ ಎಲ್ಲ ಸಚಿವರುಗಳಿಗೂ ಅವರವರ ಕ್ಷೇತ್ರ ಜವಾಬ್ದಾರಿ ತಗೊಂಡು ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ, ಬೇರೆ ಬೇರೆ ಇನ್ಯಾವುದೂ ಇಲ್ಲ.
Sir, dinner following parliament election ಬಗ್ಗೆ ಸೊ ಪಕ್ಷದ ಸ್ಟ್ರಾಟಜಿ ಮಾಡಲಿಕ್ಕೆ ಕರೆದಿದ್ದಾರೆ. ಹೈಕಮಾಂಡು ಪಕ್ಷ ಏನು ಹೇಳುತ್ತೆ ಅದೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಜವಾಬ್ದಾರಿ ತಗೊಂಡು ಈ ಸಲ ಇಪ್ಪತ್ತೆಂಟು ಕ್ಷೇತ್ರ ಭಾಳ ಸೀರಿಯಸ್ ಆಗಿ ತಗೊಳ್ತೀವಿ. ಇಪ್ಪತ್ತರ ಮೇಲೆ ನಾವು ಗೆಲ್ಲಬೇಕು ಅಂತಿದ್ದೀವಿ. ನಾವು ಬಿ ಜೆ ಪಿಯವ್ರ ಥರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹೇಳಲ್ಲ, ಇಪ್ಪತ್ತೆಂಟು ಫೈಟ್ ಮಾಡ್ತೀವಿ, ಇಪ್ಪತ್ತರ ಮೇಲೆ ಗೆಲ್ತೀವಿ.
ನನ್ನ ಕೊಲೀಗ್ ಪ್ರಶಾಂತ್ ನಾತು ಮತ್ತೊಮ್ಮೆ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಕ್ವೈಟ್ ಸೀರಿಯಸ್ ಸ್ಟ್ರಾಟಜಿಗಳು ಆರಂಭಗೊಂಡಿವೆ ಕಾಂಗ್ರೆಸ್ ಪಾಳೆಯದಲ್ಲೂ ಕೂಡ.
Ajit, it has to be. ನೋಡಿ, ಕರ್ನಾಟಕದಿಂದ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸಾಕಷ್ಟು ನಿರೀಕ್ಷೆ ಇದೆ.
ಹ್ಞೂ ಎಸ್
ಯಾಕಂದರೆ ಕರ್ನಾಟಕದ ಗೆಲುವಿನ ನಂತರ ರಾಷ್ಟ್ರೀಯ ಕಾಂಗ್ರೆಸ್ಗೆ ಅನಿಸಿತ್ತು ನಾವು ಮತ್ತೊಮ್ಮೆ ದಿಲ್ಲಿಯನ್ನು ಕಬ್ಜಾ ಮಾಡಬಹುದು ಅಂತಕ್ಕಂಥದ್ದು. ಅದರ ಒಂದು ಓವರ್ ಕಾನ್ಫಿಡೆನ್ಸ್ನಲ್ಲಿ ಕಾಂಗ್ರೆಸ್ ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನ್ ಸೋಲ್ತು, ತೆಲಂಗಾಣವನ್ನು ಗೆಲ್ತು.
ಎಸ್
ಈಗ ಬಿಹಾರದಲ್ಲೂ ಕೂಡ ನಿತೀಶ್ ಕುಮಾರರನ್ನು ಬಿ ಜೆ ಪಿ ಸೆಳೆದುಕೊಂಡ ನಂತರ ಕಾಂಗ್ರೆಸ್ ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟನ್ನು ಗೆಲ್ಲಬೇಕು. ಮೊದಲು ಇಪ್ಪತ್ತು ಇಪ್ಪತ್ತೆರಡು ಇತ್ತು, ಈಗ ಹದಿನೈದು, ಒಂದೊಂದು ಸಲ ಹನ್ನೆರಡು, ಈ ಚರ್ಚೆಗಳು ಕೇಳಿ ಬರ್ತಾ ಇವೆ. ಅಂತಿಮವಾಗಿ ಅಭ್ಯರ್ಥಿಗಳ ಆಯ್ಕೆ ಆಗಬೇಕು, ಮತದಾರನ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಾಗಬೇಕು, ಹವಾ ಏನಿರುತ್ತೆ ಚುನಾವಣೆ ಸಂದರ್ಭದಲ್ಲಿ ಅಂತಕ್ಕಂಥದ್ದು ಕೂಡ ಇದೆ. ಆದರೆ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ, ಈಗ ಜಗದೀಶ್ ಶೆಟ್ಟರ ಸೇರ್ಪಡೆಯ ನಂತರ ಬಿ ಜೆ ಪಿ ಕೂಡ ನಿಧಾನವಾಗಿ ಮೋದಿ ಅಲೆಯ ಜೊತೆ ಜೊತೆಗೆ ತನ್ನ ಒಂದು ಆರ್ಗನೈಸೇಷನಲ್ ಮೈಟನ್ನು ಎಸ್ಟಾಬ್ಲಿಷ್ ಮಾಡ್ತಕ್ಕಂಥ, ಜಾತೀಯ ಸಮೀಕರಣಗಳನ್ನು ಸರಿತೂಗಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಹೀಗಾಗಿ ಕರ್ನಾಟಕದಲ್ಲಿ ನೀವು ಎರಡು ಸಾವಿರದ ನಾಲ್ಕರಿಂದ ಈಚೆಗೆ ನೋಡಿದಾಗ ವಿಧಾನಸಭಾ ಚುನಾವಣೆಯಲ್ಲಿ ಏನೇ ಫಲಿತಾಂಶ ಬಂದರೂ ಕೇಂದ್ರದ ಚುನಾವಣೆಗಳ ಪ್ರಶ್ನೆ ಬಂದಾಗ ಬಿ ಜೆ ಪಿಯತ್ತ ಹೆಚ್ಚು ಮತದಾರ ಒಲವು ತೋರಿಸಿದಂತೆ ಸ್ಪಷ್ಟವಾಗಿ ಕಾಣ್ ಕಂಡಿದೆ. ನೀವು ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ ತೆಗೆದುಕೊಂಡ್ರೂ ಕೂಡ ಫಿಫ್ಟಿ ಪರ್ಸೆಂಟ್ಗಿಂತ ಬಿ ಜೆ ಪಿ ಅಪ್ನಲ್ಲಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆಗಷ್ಟೇ ಸಿದ್ದರಾಮಯ್ಯ ಸರ್ಕಾರ ಬಂದಿತ್ತು. ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಿ ಜೆ ಪಿ ಒಂದು ಒಳ್ಳೆಯ ಫಲಿತಾಂಶವನ್ನು ಕರ್ನಾಟಕದಲ್ಲಿ ನೋಡಿತ್ತು. ಆ ಕಾರಣದಿಂದ ಸಿದ್ದರಾಮಯ್ಯನವ್ರಿಗೂ ಮತ್ತು ಡಿ ಕೆ ಶಿವಕುಮಾರ್ಗೂ ಹೈಕಮಾಂಡ್ನಿಂದ ಕೂಡ ಒತ್ತಡ ಇದೆ, you have to perform. ಪ್ರಾಯಶಃ ಸಿದ್ದರಾಮಯ್ಯನವ್ರಿಗೂ ಮತ್ತು ಡಿ ಕೆ ಶಿವಕುಮಾರ್ಗೂ ನೀವು ಪರ್ಫಾರ್ಮ್ ಮಾಡಿದರೆ ಮಾತ್ರ ನಿಮ್ಮ ನಿಮ್ಮ ಮುಂದಿನ ರಾಜಕಾರಣದ ಭವಿಷ್ಯವನ್ನು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಏನಾಯಿತು ಅದು ಪುನರಪಿ ಮತ್ತೊಮ್ಮೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಒಂದು ವೇಳೆ ಎರಡೂವರೆ ವರ್ಷದ ನಂತರ ಅಥವಾ ಲೋಕಸಭಾ ಚುನಾವಣೆಯ ನಂತರ ಮುಖ್ಯಮಂತ್ರಿ ಆಗಬೇಕಾದ್ರೆ ಹಳೆ ಮೈಸೂರು ಭಾಗದಲ್ಲಿ ಸೀಟ್ಗಳನ್ನು ಗೆದ್ದು ತೋರಿಸ್ಬೇಕು, ಒಕ್ಕಲಿಗರ ಮತಗಳನ್ನು ಇನ್ನಷ್ಟು ಸೆಳೆದು ತೋರಿಸ್ಬೇಕು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಬೇಕಾದ್ರೆ ಕುರುಬರ ಜೊತೆ ಜೊತೆಗೆ ಉಳಿದ ಹಿಂದುಳಿದ ವರ್ಗಗಳ ಮುಸಲ್ಮಾನರು ಮತ್ತು ದಲಿತ್ ರೈಟ್ ಡಿಫಾಲ್ಟ್ ಈಗ ಕಾಂಗ್ರೆಸ್ಗೆ ಬಂದೇ ಬರ್ತವೆ. ಯಾಕಂದರೆ ಮೇಲ್ಗಡೆ ಖರ್ಗೆ ಅಧ್ಯಕ್ಷರಾಗಿದ್ದಾರೆ, ಇಲ್ಲಿ ಜಿ ಪರಮೇಶ್ವರ್ ಇದ್ದಾರೆ. ಕಾಂಗ್ರೆಸ್ನ ಹೆಚ್ಚಾನು ಹೆಚ್ಚು ದಲಿತ ರೈಟ್ ಮತಗಳು ಬಂದೇ ಬರ್ತವೆ. ಕುರುಬರ ಮತಗಳ ಜೊತೆ ಜೊತೆಗೆ ಉಳಿದ ಹಿಂದುಳಿದ ವರ್ಗಗಳು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಏನು ವಿಧಾನಸಭಾ ಚುನಾವಣೆಯಲ್ಲಿ ಒಟ್ಟಾಗ್ತಾ ಇದ್ರು, ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾದರೆ ಮಾತ್ರ ಕಾಂಗ್ರೆಸ್ಗೆ ಒಂದು ಎಜ್ ಸಿಗುತ್ತೆ. ಆ ಮತಗಳನ್ನೇನಾದರೂ ಬಿ ಜೆ ಪಿ ತೆಗೆದುಕೊಳ್ಳುವಲ್ಲಿ ಯಶಸ್ವಿ ಆದರೆ B J P will have an edge. ಬರೀ ನೋಡಿ ಅಜಿತ್, ಲೋಕಸಭಾ ಚುನಾವಣೆ ದಿಲ್ಲಿ ರಾಜಕಾರಣದ ಮೇಲೆ ಕರ್ನಾಟಕದಿಂದ ಎಷ್ಟು ಹೋಗ್ತಾರೆ, ಕಾಂಗ್ರೆಸ್ದಿಂದ ಎಷ್ಟು ಹೋಗ್ತಾರೆ, ಅದು ಒಂದು ಭಾಗ. ಯಾಕಂದರೆ ಕಾಂಗ್ರೆಸ್ನ ಸೀಟ್ಗಳು ಎಷ್ಟಾಗ್ತವೆ ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ನಲವತ್ತೈದು ಐವತ್ತೈದರಲ್ಲೇ ಕಳೆದ ಹತ್ತು ವರ್ಷದಿಂದ ಕಾಂಗ್ರೆಸ್ ಇದೆ. ನೂರರ ಗಡಿ ದಾಟಬೇಕಾದ್ರೆ ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಸೀಟ್ಗಳನ್ನು ಗೆಲ್ಲಬೇಕು, ಅದು ಒಂದು ಭಾಗ. ಆದರೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಕರ್ನಾಟಕದ ರಾಜಕಾರಣ ಮತ್ತು ಸರ್ಕಾರದ ನೀತಿಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಬಾಲಕೃಷ್ಣ ಅವರ ಹೇಳಿಕೆ ಗೊಂದಲ ಸೃಷ್ಟಿಸಿರಬಹುದು, ಆದರೆ ಬಾಲಕೃಷ್ಣ ಸರಿ ಅಂದರೆ ಸತ್ಯವನ್ನು ಹೇಳಿದ್ದಾರೆ.
ಕರೆಕ್ಟ್.
ಬಾಲಕೃಷ್ಣ ಸುಳ್ಳು ಹೇಳಿಲ್ಲ, ಬಾಲಕೃಷ್ಣ ಸತ್ಯ.
ನಾವು ಅನೇಕ ಹೇಳಿದ್ವಿ, ಗ್ಯಾರಂಟಿಗಳ ಭವಿಷ್ಯವನ್ನು ಲೋಕಸಭಾ ಚುನಾವಣೆಯ ಫಲಿತಾಂಶ ನಿರ್ಧಾರ ಮಾಡುತ್ತೆ ಅಂತ.
ಹೇಳಿದ್ದಾರೆ. ಹೀಗಾಗಿ ಒಂದು ಗ್ಯಾರಂಟಿ ಲೋಕಸಭಾ ಚುನಾವಣೆ ಆ ಫಲಿತಾಂಶ ನಿರ್ಧಾರ ಮಾಡುತ್ತೆ. ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ಒಟ್ಟಾರೆ ಏನು ಭವಿಷ್ಯ ಇದೆ ಅದು ಕೂಡ ಲೋಕಸಭಾ ಚುನಾವಣೆ ನಿರ್ಧಾರ ಮಾಡುತ್ತೆ. Take for example Maharashtra, Bihar, ಜಾರ್ಖಂಡ್ನಲ್ಲಿ ಏನೇನಾಯಿತು, ಕರ್ನಾಟಕದಲ್ಲಿ ಆಗೋಲ್ಲ ಅಂತಕ್ಕಂಥದ್ದನ್ನು ನಾವು ಯಾರೂ ಶರ ಬರೀಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿನ ರಾಜಕಾರಣವನ್ನು ನೋಡಿದಾಗ.
ಎಸ್
ಒಂದು ವೇಳೆ ಫಾರ್ಮಿಡೇಬಲ್ ಮೆಜಾರಿಟಿ ಜೊತೆ ಬಿ ಜೆ ಪಿ ಮತ್ತೊಮ್ಮೆ ದಿಲ್ಲಿಯಲ್ಲಿ ಬಂದರೆ ನಿಶ್ಚಿತವಾಗಿ ಕರ್ನಾಟಕದಲ್ಲಿ ಒಂದಿಷ್ಟು ಪ್ರಯತ್ನಗಳು ನಡಿಬೋದು. ಕುಮಾರಸ್ವಾಮಿ ಇದ್ದಾರೆ, ವಿಜಯೇಂದ್ರ ಇದ್ದಾರೆ, ಆ ಕಾರಣದಿಂದ. ಹೀಗಾಗಿ ನನಗನ್ಸುತ್ತೆ ಹೈಕಮಾಂಡ್ಗೂ ಮೇಲಿಂದ ಕೂಡ ಒತ್ತಡ ಇದೆ, ನೀವು ಸೀಟ್ಗಳನ್ನು ಗೆದ್ದು ತೋರಿಸಲೇಬೇಕು ಅಂತಕ್ಕಂಥದ್ದು. dk shivakumar ಮತ್ತು ಸಿದ್ದರಾಮಯ್ಯನವರ ಮೇಲೆ ಹೆಚ್ಚು ಒತ್ತಡ ಇದೆ ಮತ್ತು ಸಚಿವರಿಗೂ ಕೂಡ.
ಹ್ಞೂ
ನನಗನ್ಸುತ್ತೆ ಈ ಬಾರಿ ಅಜಿತ್ ಯಾವ ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ಲಲ್ಲೋ ಆ ಸಚಿವರನ್ನು ಡ್ರಾಪ್ ಮಾಡಿ ಹೊಸಬರಿಗೆ ಅವಕಾಶ ಕೊಡಿ ಅಂತಕ್ಕಂಥ ಕೂಗು ಚುನಾವಣೆ ಫಲಿತಾಂಶ ಬಂದ ಮರುದಿನದಿಂದ ಸ್ಪಷ್ಟವಾಗಿ ಶುರುವಾಗುತ್ತೆ.
ಎಸ್ ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲ, ನಾವು ನಾವು ಪರ್ಫಾರ್ಮ್ ಮಾಡಲ್ಲ, ಹಳೆ ಕಾಂಗ್ರೆಸ್ನ ರೀತಿಯಲ್ಲಿ ನಾವು ಪರ್ಫಾರ್ಮ್ ಮಾಡಲ್ಲ, ನಮ್ಮ ನಾವು ಮಂತ್ರಿಯಾಗಿ ಕಂಟಿನ್ಯೂ ಇರ್ತೀವಿ, ಅದು ಈ ಸಲ ನಡಿಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. ಆ ಕಾರಣದಿಂದ ಸಿದ್ದರಾಮಯ್ಯ ಮತ್ತು dk shivakumar ಮಂತ್ರಿಗಳ ಮೇಲೂ ಕೂಡ ಒತ್ತಡ ಹಾಕ್ತಿದ್ದಾರೆ.
ಪ್ರೆಷರ್ ಹಾಕ್ತಾರೆ. ಎಸ್,
ನೀವು ಸೀಟನ್ನು ಗೆಲ್ಸ್ಕೊಂಡು ಬರಬೇಕು ಅಂದರೆ ಮಾತ್ರ, ನೀವು ಹಿರಿಯ ಮಂತ್ರಿಗಳಿದ್ದೀರಿ ಹೌದು, ಜಾತೀಯ ಪ್ರಾತಿನಿಧ್ಯದ ಕಾರಣದಿಂದ ಸಂಪುಟದಲ್ಲಿದ್ದೀರಿ ಹೌದು, ಆದರೆ ಸೀಟ್ ಗೆಲ್ಸಲ್ಲ ಅಂತ ಮಾಡಲಿಕ್ಕಾಗಲ್ಲ. You have to win a seat. ಕಾಂಗ್ರೆಸ್ಗೆ ಇವತ್ತು ಅನಿವಾರ್ಯವಾಗಿ ಬೇಕಾಗಿರೋದೇನು ಅಜಿತ್, ಕರ್ನಾಟಕದಿಂದ ಹದಿನೈದರಿಂದ ಇಪ್ಪತ್ತು ಸೀಟ್ಗಳು ಬೇಕು. ಅದು ಕಾಂಗ್ ಒಂದು ವೇಳೆ ಹತ್ತರ ಕೆಳಗಡೆ ಇದ್ದರೆ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ತಲ್ಲಣ ಶುರುವಾಗುತ್ತೆ.
ಕರೆಕ್ಟ್.
ಹೈ ಹದಿನೈದರ ಮೇಲೆ ಇದ್ದರೆ ನನಗನ್ಸುತ್ತೆ ಬಿ ಜೆ ಪಿ ಕಾಂಗ್ರೆಸ್ ಸಮಬಲದಲ್ಲಿರ್ತೇವೆ. ಬಿ ಜೆ ಪಿ ಜಾಸ್ತಿ ಸೀಟು ಅದು ಅತಿ ತುಂಬ ಜಾಸ್ತಿ ಪಡೆದು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಒಂದು ಹೊಸ ತಲ್ಲಣ ಶುರುವಾಗುತ್ತೆ. ಹಾಗಾಗಿ ನನಗನ್ಸುತ್ತೆ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಕರ್ನಾಟಕದ ನಾಯಕರು they have become very serious, they have to do start. ಯಾಕಂದರೆ ಬಿ ಜೆ ಪಿಗೆ ಏನಿದೆ ಅಜಿತ್, ಬಿ ಜೆ ಪಿ ಕೂಡ ಒಡೆದ ಮನೆ ಕರ್ನಾಟಕದಲ್ಲಿ. ಕಾಂಗ್ರೆಸ್ ಹೆಂಗೆ ಒಡೆದ ಮನೆಯೋ ಬಿ ಜೆ ಪಿಯೂ ಒಡೆದ ಮನೆ.
ಹೌದು. ಸೊ ಮೋದಿ ಮೋದಿ ಅಂತ ಹೋಗ್ತಿದ್ದಾರೆ.
ಆದರೆ ಮೋದಿ ಇದ್ದಾರೆ, ಮೋದಿಯ ಹೆಸರಿದೆ, ರಾಷ್ಟ್ರೀಯತೆ, ರಾಮ ಮಂದಿರ, ಮೋದಿಯ ಕೆಲಸಗಳು ಇವೆಲ್ಲವೂ ಕೂಡ ಬಿ ಜೆ ಪಿಗಿದೆ.
ಎಸ್,
ಕಾಂಗ್ರೆಸ್ ತನ್ನ ರಾಜ್ಯದ ಶಕ್ತಿಯ ಮೇಲೆ ಚುನಾವಣೆಗಳನ್ನು ಗೆಲ್ಲಬೇಕು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಹೆಸರಿನ ಮೇಲೆ ಕರ್ನಾಟಕದ ಕಾಂಗ್ರೆಸ್ಗೆ ವೋಟ್ಗಳು ಬರಲ್ಲ.
ಕರೆಕ್ಟ್.
ವಿಧಾನಸಭಾ ಚುನಾವಣೆಯಲ್ಲಿ ಏನು ವೋಟ್ ಬಂತು ನಲವತ್ತೆರಡು ನಲವತ್ತ್ಮೂರು ಪರ್ಸೆಂಟ್, ಲೋಕಸಭೆಯಲ್ಲಿ ಗೆಲ್ಲಬೇಕಾದ್ರೆ they have to add six to seven percentage of votes. ನನಗನ್ಸುತ್ತೆ ಟ್ರ್ಯಾಂಗ್ಯುಲರ್ ಫೈಟಲ್ಲಿ ನಿಮಗೆ ನಲವತ್ತು ನಲವತ್ತೆರಡು ಪರ್ಸೆಂಟ್ ಗೆಲುವು ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ
ಸ್ಟ್ರೇಟ್ ಫೈಟಲ್ಲಿ ಯಾರೇ ಗೆಲ್ಲಬೇಕಾದ್ರೂ fifty one forty eight, fifty one forty seven ಈ ಅಂತರದಲ್ಲಿ ಚುನಾವಣೆಗಳು ನಡೀತವೆ.
Correct.
So you have to add six to seven percentage of votes, that is humongous task ಅಂತ ನನಗನ್ಸುತ್ತೆ.
ಎಸ್ ಎಸ್ ಒಂದೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ನಂತರ ಬಿ ಜೆ ಪಿಯವರು ಕೋರ್ ಕಮಿಟಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಏನು ಅಜೆಂಡಾ, ಏನೇನು ಚರ್ಚೆಗೆ ಬಂತು, ಬ್ರೇಕ್ ಆದಮೇಲೆ ಆ ವಿಷಯ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.